ಈ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಒಂಚೂರು ಡೌನ್ ಮಾಡೋ, ಲೋಗೋ ಡೌನ್ ಮಾಡು. ಎಷ್ಟೆಲ್ಲ
ಏನಪ್ಪ?
ಸರ್, ಈಗ ಇತ್ತೀಚಿನ ಘಟನೆಗಳನ್ನ ನೀವು ನೋಡ್ತಾ ಇದ್ದೀರಿ, ನಿಮ್ಮ
ಹಾಂ,
ಮೈಸೂರಿನಲ್ಲಿ ಆದಂತದ್ದು
ಪ್ರತಿಕ್ರಿಯೆ?
ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಾಂತಿಗೆ ಅವಕಾಶ ಇಲ್ಲದೆ ಆಗಿದೆ. ಶಾಂತಿಗೆ ಬರ ಬಂದು ಕೂತೈತೆ. ಎಲ್ಲ ಕಡೆಯೂ ಪ್ರಕ್ಷುಬ್ಧತೆ, ಗಲಾಟೆಗಳು, ಕೊಲೆಗಳು, ಆತ್ಮಹತ್ಯೆಗಳು, ಜನಕ್ಕೆ ಸಮಾಧಾನವೇ ಇಲ್ಲ. ಕುಟುಂಬ ಕುಟುಂಬಗಳೇ ನಾಶ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಯಾರು ಕಾರಣ? ಜನ ಕಾರಣ ಅಲ್ಲ, ಜನ ತಂದಂಥ ಸರ್ಕಾರಗಳ ಕಾರಣ ಇದಕ್ಕೆ. ಹಾಗಾಗಿ ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಸ್ಥರು ಸರ್ಕಾರಕ್ಕೆ, ಅವರು ಉತ್ತರ ಕೊಡಬೇಕು ಇದಕ್ಕೆ. ಸರ್ಕಾರ ಉತ್ತರ ಕೊಡಬೇಕು, ಯಾಕೆ ಹೀಗಾಗ್ತಾ ಇದೆ ಅಂತೇಳಿ. ಅಂತ ಆಗ್ತಾ ಇರೋದನ್ನು ಹೇಗೆ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು, ಜನಗಳನ್ನ ಸಮಾಧಾನಕ್ಕೆ ತಗೊಂಡು, ಜನ ಸಮಸ್ಯೆಗಳನ್ನು ಜನರಿಂದ ಹೇಗೆ ಭರಿಸುವಂಥದ್ದನ್ನು ಸರ್ಕಾರ ಯೋಚನೆ ಮಾಡಿ ಇದನ್ನು ಪರಿಹಾರ ಮಾಡಬೇಕೇ ಹೊರತು ಇದನ್ನೇ ಸರ್ಕಾರನೂ ಮಾತಾಡ್ತಾ, ಜನನೂ ಮಾತಾಡ್ತಾ, ರಾಜಕೀಯ ಪಕ್ಷಗಳು ಮಾತಾಡ್ತಾ ಹೋದರೆ ಇವು ಜಾಸ್ತಿ ಆಗ್ತವೆ ಹೊರತು, ಇಂಥ ಸಮಸ್ಯೆಗಳು ಉಲ್ಬಣ ಆಗ್ತವೆ ಹೊರತು ಪರಿಹಾರ ಆಗೋದಿಲ್ಲ.
ಎರಡು ಪಕ್ಷಗಳು ರಾಜಕಾರಣ ಮಾಡ್ತಾ ಇದೆ ಸರ್ ಈ ವಿಚಾರದಲ್ಲಿ.
ಮೂರು ಪಕ್ಷಗಳು, ಮೂರಿಲ್ವೇನಪ್ಪ? ಮೂರು ಪಕ್ಷಗಳು ಕೂಡ ರಾಜಕಾರಣ ಮಾಡ್ತಾ ಇದ್ದಾರೆ. ಏನಪ್ಪ ಇವು ಏನೋ ಇನ್ನೂ ಒಂದೊಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಇಷ್ಟು ರಾಜಕಾರಣ ಮಾಡಿದ್ರೆ ಗೆದ್ದೇನು ಮಾಡಿದ್ರಿ? ಗೆದ್ದೇನು ಮಾಡಿದ್ರಿ? ಇಷ್ಟೇ, ಯಾರು ಗೆದ್ದರು ಇಷ್ಟೇ ಆಗುವಂಥದ್ದು. ಹಾಗಾಗಿ ಇವತ್ತು ಜನ, ಅದರಲ್ಲೂ ಯುವಕರು ಸ್ವಲ್ಪ ಸಿಡಿದೇಳಬೇಕು. ಹಿಂದೆಲ್ಲ ಇತ್ತು, ನಾನು ಅದನ್ನೇ ಈಗ ಬರೀತಾ ಇದ್ದೆ, ನೆಕ್ಸ್ಟ್ ಇಯರ್ ಒಂದು ಇದನ್ನ ಐಟಮ್ ಬರೀತಾ ಇದ್ದೆ, ಚಳುವಳಿಗಳು ಹೆಂಗೆ ಸತ್ತೋದು ಅಂತ. ಇವತ್ತೆಲ್ಲಿದೆ ಚಳುವಳಿನೇ ಇಲ್ವಲ್ಲ ಈಗ. ಚಳುವಳಿನೇ ಸತ್ತೋದ್ಮೇಲೆ ಸರ್ಕಾರಗಳ ನಡವಳಿಕೆಗೇ ಬದಲಾವಣೆ ಆಗೋಗಿದೆ. ನಮ್ಮನ್ನು ಯಾರು ಕೇಳೋರು, ನಮ್ಮನ್ನು ಯಾವನು ಕೇಳೋ ಅಂತ ಹೇಳ್ತಿದ್ದ. ಹಾಗಾಗಿ ಜನ ಇದಕ್ಕೆಲ್ಲ ಬುದ್ಧಿ ಕಲಿಸೋದಕ್ಕೆ, ಚಿಕಿತ್ಸೆ ಮಾಡೋಕ್ಕೆ ಔಷಧಿ ಜನಗಳ ಹತ್ರ ಇದೆ ಹೊರತು ರಾಜಕೀಯ ಪಕ್ಷಗಳಲ್ಲಿ ಇಲ್ಲ. ಅವೇನಿದ್ರು ಸಮಸ್ಯೆಗಳನ್ನು ಹುಟ್ಟಾಕ್ತಾ ಇದ್ದಾರೆ ಹೊರತು ಸಮಸ್ಯೆಗಳು ಹುಟ್ಟಾಕುವಂಥದ್ದನ್ನು ಅದಕ್ಕೆ ಪರಿಹಾರನ ಜನಗಳೇ ಕಂಡುಹಿಡ್ಕೋಬೇಕಾಗಿ.
ಉದಯಗಿರಿ ಘಟನೆಗೆ ಯಾರು ಹೊಣೆ ಸರ್?
ಅದು ಗೊತ್ತಿಲ್ಲಪ್ಪ ನನಗೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಮಾತಾಡ್ಲಿಕ್ಕೆ ಹೋಗ್ಬಾರ್ದು ರೀ, ಸುಮ್ಮ ಸುಮ್ಮನೆ. ಯಾಕೆಂದರೆ ಅದು ಏನೇ ಇರಲಿ, ನಮ್ಮ ತನ್ವೀರ್ ಸೇಠ್ ಇರಲಿ, ಪಾಪ ಹಿಂದಿಂದ ಅಜೀಜ್ ಸೇಟು, ಅವರೆಲ್ಲರೂ ಯಾರು ಇವ್ನು ಮುಸ್ಲಿಮು, ಇವ್ನು ಹಿಂದೂ, ಇವ್ನು ಕ್ರಿಶ್ಚಿಯನ್ ಯಾರು ಹೇಳ್ತಾ ಇದ್ರಿ? ಈಗಲೇ ಮುಂಡೆ ಮಕ್ಳು ಇವೆಲ್ಲ ಏನೇನೋ ತಗೊಂಬಂದು ಇವೆಲ್ಲ ಥೂ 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 ಥೂ. ನಾನು ಮನುಷ್ಯರು ನಾವು, ನಮ್ಮನ್ನು ಮನುಷ್ಯರು ಅಂತ ಜನ ಕರೀಬೇಕಾ ಅಥವಾ ನೀನು BJP, ನೀನು RSS, ನೀನು Congress, ನೀನು ದಳ ಇನ್ನೊಂದು ಅದು ಕರೀಬೇಕಾ? ನೋ, ಅದಲ್ಲ.
ಸರ್,
ಸರ್,
ಸರ್, ಈಗ
ಈಗ
ಈಗ ರಾಜ್ಯ ಸರ್ಕಾರ ಎರಡು
ಸರ್
ವಿಶ್ವವಿದ್ಯಾನಿಲಯಗಳನ್ನ
ವಿಶ್ವವಿದ್ಯಾನಿಲಯಗಳನ್ನ
ಹಾಂ,
ಮುಚ್ಚುವ ನಿರ್ಧಾರಕ್ಕೆ
ಮುಚ್ಚಬೇಕು ಅಂತೇಳಿ.
ಭಾಳ ಒಳ್ಳೆ ನಿರ್ಧಾರ ಅಲ್ಲ ರೀ. ಜಿಲ್ಲೆ ಒಂದೊಂದು ಕೊಡ್ತೀನಿ ವಿಶ್ವವಿದ್ಯಾನಿಲಯ. ಯಾವ ವಿಶ್ವವಿದ್ಯಾನಿಲಯಕ್ಕೂ ಇದೇ ಕೊಟ್ಟಿಲ್ವಲ್ಲ, ಗ್ರ್ಯಾಂಟೇ ಕೊಟ್ಟಿಲ್ಲಲ್ಲ ಇವರು. ಓಪನ್ ಯೂನಿವರ್ಸಿಟಿ ಇದೆ, ನಾನು ಅಲ್ಲಿ ಮೆಂಬರ್ ಇದ್ದೀನಿ, ನೋ ಗ್ರ್ಯಾಂಟ್ ಎಟ್ ಆಲ್. ವಿದ್ಯಾರ್ಥಿಗಳಿಂದ ಫೀಸ್ ಕಲೆಕ್ಷನ್ ಮಾಡಿ ಅದರಲ್ಲಿ ಇವ್ರು ಸಂಬಳ ಕೊಡ್ತಾವ್ರೆ. ಯಾರಿಗೆ ಸಂಬಳ ಕೊಡ್ತಾ ಇದ್ದಾರೆ? BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇವರೆಲ್ಲ ಸುಮ್ಮನೆ ಒಬ್ಬೊಬ್ಬಂತ 5-5 ಕೋಟಿ ಯಾರ ಹತ್ರ? ವೈಸ್ ಚಾನ್ಸಲರ್ ಮಾಡೋನ್ಗೆ ಅವನು 5 ಕೋಟಿ ಕೊಟ್ಬಿಟ್ಟು ಏನು ಮಾಡ್ಬೇಕು ಅವನು? ಏನು ಮಾಡ್ಬೇಕು ಅವನು? ಏನು ಈ ಬಹಿರಂಗ ಸತ್ಯ ಅದು. ಈಗ ಅಲ್ಲಿ ವೈಸ್ ಚಾನ್ಸಲರ್ ಆಗಿದ್ರೆ ಎಷ್ಟು ಕೊಟ್ಟು ಬಂದವ್ರು ಕೇಳಿ ಅವ್ರನ್ನ. ವಿದ್ಯೆಯನ್ನು ಮಾರಾಟಕ್ಕಿಟ್ಟಾಕ್ಬಿಟ್ರು, ಹಾಳು ಬಿದ್ದು. ಥೂ, ಈ BJP ಹಿಂದೆ ಇದ್ದಂಥ ಗೌರ್ಮೆಂಟು, ಈ ಗೌರ್ಮೆಂಟ್ ಇವೆಲ್ಲ ವಿದ್ಯೆಗೂ ಬೆಲೆ ಇಲ್ಲ, ಆರೋಗ್ಯಕ್ಕೂ ಬೆಲೆ ಇಲ್ಲ. ನಾನು ಎಷ್ಟು ಸರಿ ಭಾಷಣ ಮಾಡಿದ್ದೀನಿ, ಅಕ್ಷರ ಮತ್ತು ಆರೋಗ್ಯ ಯಾವ ನಾಡಿನಲ್ಲಿ ಸುಭಿಕ್ಷವಾಗಿರುವುದಿಲ್ಲವೋ ಆ ನಾಡು ಕೂಡ ಸುಭಿಕ್ಷವಾಗಿರಲ್ಲ ಅಂತ ಹೇಳಿದ್ದೀನಿ. ಅಕ್ಷರವೇ ಇಲ್ಲ, ಆರೋಗ್ಯವೂ ಇಲ್ಲ, ಎತ್ತಗಿರಿ ಕತೆ ಏನಪ್ಪ?
ಸರ್, ಈಗ ಒಂದು ಕಡೆ ರಾಜ್ಯದಲ್ಲಿ ಸಿಎಂ.